Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ನಾನು ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ನಾನು ಈವ್ನಿಂಗ್ ಬೆಣ್ಣೆ ತೆಗಿಯೋಣ ಅಂದ್ಬಿಟ್ಟು ಬೆಣ್ಣೆ ಎಲ್ಲ ತೆಗೆದು ರೆಡಿ ಮಾಡ್ಕೋತಾ ಇದ್ದೆ. ಏನಕ್ಕೆ ಅಂದರೆ ಬೆಣ್ಣೆ ತುಪ್ಪ ಎರಡೂ ಒಂದೇ ದಿನ ಆಗಿಬಿಟ್ರೆ ನನಗೆ ಹೆವಿ ಆಗಿಬಿಡುತ್ತೆ, ಪಾಪು ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ನೈಟ್ ಅವರು ಟ್ಯೂಷನಿಂದ ಬಂದಮೇಲೆ ಅವ್ರ ಪಾಪು ಇಟ್ಕೊಂಡಾಗ ನಾನು ಬೆಣ್ಣೆ ಎಲ್ಲ ತೆಕ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಟೀ ತಿಂಡಿ ಜೊತೆಗೆ ತುಪ್ಪನೂ ಕಾಸ್ಕೋಬೋದು ಅಂದ್ಬಿಟ್ಟು ಬೆಣ್ಣೆ ಎಲ್ಲ ತಕ್ಕೋತಾ ಇದ್ದೆ. ನಾನು ಮನೇಲೇ ಬೆಣ್ಣೆನ ಮಾಡ್ಕೋತೀನಿ. ಡೈಲಿ 1.5 ಲೀಟ್ರ್ ಹಾಲು ತೊಗೋತೀವಲ್ಲ, ಸೊ ಅದರಿಂದ ಕೆನೆ ಎಲ್ಲ ಜೋಡಿಸಿಡ್ತೀನಿ. ಕರೆಕ್ಟಾಗಿ ನಮ್ಮ ತುಪ್ಪ ಖಾಲಿ ಆಗ್ತಿದ್ದಾಗೇ ನಾನು ಬೆಣ್ಣೆ ತಕ್ಕೊಂಡು ಮತ್ತೆ ತುಪ್ಪ ಮಾಡ್ಕೋತೀನಿ, 2 ಡೇಸ್ 3 ಡೇಸ್ ಇದ್ದ ಹಾಗೆ. ಹಾಂ, ಇವಾಗಲೂ ನೋಡಿ ಇಷ್ಟು ಬೆಣ್ಣೆ ಬರುತ್ತೆ ನಮಗೆ. ಅಂದರೆ ಇನ್ನೂ ಸೆಂಟ್ರಲ್ಲಿ ಒಂದೆರಡು ಮೂರು ದಿನ ಹಾಲು ತೊಗೊಂಡಿಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಬಂದಿತ್ತು ಲಾಸ್ಟ್ ಟೈಮು. ಅಲ್ಲದೆ ಈ ಸರಿ ಸ್ವಲ್ಪ ಸ್ವೀಟ್ಸ್ ಎಲ್ಲ ಜಾಸ್ತಿ ಮಾಡಿದ್ರಿಂದ ತುಪ್ಪನೂ ಬೇಗ ಖಾಲಿಯಾಗಿದೆ.
ಬೆಣ್ಣೆ ತೆಗೆದಿದ್ದೆ ಅಲ್ಲ, ಇವತ್ತು ತುಪ್ಪ ಕಾಸೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ಫಸ್ಟ್ ತುಪ್ಪ ಕಾಸಕ್ಕೆ ಕೂತಿದ್ದೀನಿ, ಯಾಕಂದರೆ ಓಟ್ಸ್ ಅಷ್ಟೇ ಅಲ್ವಾ, ತುಪ್ಪ ಬೇಗ ಆಗೋಗುತ್ತೆ. ನೋಡಿ, ಬೆಣ್ಣೆ ತೆಗೆದಿಟ್ಟಿದ್ನಲ್ಲ, ಹಾಗೆ ಇದನ್ನು ನಾನು ಏನು ಮಾಡಿದೆ ಅಂದರೆ, ನಾನು ಬೆಣ್ಣೆ ಎಲ್ಲ ತೆಗ್ದಿದ್ದು ಮಜ್ಜಿಗೆ ಥರ ಉಳಿದಿರುತ್ತಲ್ಲ, ಬೆಣ್ಣೆ ಎಲ್ಲ ಎತ್ಕೊಂಡ್ಮೇಲೆ ಆ ಮಜ್ಜಿಗೆನ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅಂದರೆ ಫ್ರೀಝರಲ್ಲಿ, ಫ್ರಿಜ್ಜಲ್ಲಿ ಒಳಗೆಲ್ಲ ಫ್ರೀಝರಲ್ಲಿ ಇಟ್ಟಿದ್ದೆ, ಒಂದು ಹಾಫ್ ಆ್ಯನ್ ಅವರ್ ಮೇಲಿಟ್ಟಿದ್ದೆ. ಸೊ ಅದರಲ್ಲಿನೂ ಇಷ್ಟು ಬೆಣ್ಣೆ ಬಂದಿದೆ ನೋಡಿ, ಇಷ್ಟೇನಿದೆ ಅಲ್ಲ ಅದು ಮತ್ತೆ ಇಷ್ಟು ಬೆಣ್ಣೆ ಮೇಲ್ಗಡೆ ಬಂದು ನಿಂತಿತ್ತು. ಹಾಗಾಗಿ ಅದನ್ನು ಇವತ್ತು ಬೆಳಗ್ಗೆ ಮತ್ತೊಂದು ರೌಂಡ್ ಮಿಕ್ಸಿ ತೊಗೊಂಡಾಗ ಇಷ್ಟು ಬೆಣ್ಣೆ ಮೇಲೆ ಬಂದಿತ್ತು, ಅದನ್ನು ಗಟ್ಟಿ ಮಾಡಿಕೊಂಡೆ. ಇಷ್ಟು ಬೆಣ್ಣೆ ಬಂದಿದೆ. ಇವಾಗ ತುಪ್ಪ ಕಾಯಿಸ್ಬೇಕು. ನಾನು ಪದೇ ಪದೇ ತಕ್ಕೊಳ್ಳಲ್ಲ, ಹುಳಿನೂ ಆಗಲ್ಲ ಫ್ರಿಜ್ಜಲ್ಲಿ ಇಡೋದ್ರಿಂದ. ನಾನು ತಕ್ಷಣ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಹುಳಿ ಏನೂ ಆಗಲ್ಲ. ಹಾಗೆ ನಾಳೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಅಕ್ಕಿನ ನೆನ್ಸೋಕ್ಕಿಟ್ಟಿದ್ದೀನಿ. ಇಷ್ಟು ಬೆಣ್ಣೆ ತೆಗ್ದಿದ್ದೀನಿ ನೋಡಿ, ಒಂದು ತಿಂಗಳಾಯ್ತಾ? ಇವಾಗ ಫಸ್ಟು ತುಪ್ಪನೂ ಕಾಯ್ಸೋಕ್ಕಿಟ್ಟಿದ್ದೀನಿ, ಹಾಗೆಯೇ ಟೀ ಕೂಡ ಮಾಡೋಣ ಅಂದ್ಬಿಟ್ಟು ಟೀಗೂ ಇಟ್ಟಿದ್ದೀನಿ. ಬೆಳಗ್ಗೆ ಟೀ ಕುಡಿದ್ಬಿಟ್ರೆ ಮೈಂಡ್ ಫ್ರೆಶ್ ಆಗಿಬಿಡುತ್ತೆ, ಕೆಲಸ ಮಾಡೋಕ್ಕೆ ಆ್ಯಕ್ಟಿವಾಗಿ ಅನಿಸುತ್ತೆ. ಎಷ್ಟೇ ಡಯಟ್ ಮಾಡಬೇಕು ಏನೇ ಅಂದರೂ ನಂಗೆ ಟೀ ಮಾತ್ರ ಬಿಡೋಕ್ಕಾಗಲೇ ಇಲ್ಲ. ಆದರೂ ಟೀ ಎರಡು ಟೈಮು ಕುಟ್ಕೊಂಡೆ ಡಯಟ್ ಮಾಡಿದೆ ನಾನು ಫೈನಲಿ. ನೋಡಿ, ತುಪ್ಪ ಕೂಡ ಕಾಯ್ಸೋಕ್ಕಿಟ್ಟಿದ್ದೀನಿ. ನಾನೇನು ತುಪ್ಪಕ್ಕೆ ಜಾಸ್ತಿ ಹಾಕಲ್ಲ, ಜಸ್ಟು ಹಾಗೆ ಅದು ಬೆಣ್ಣೆ ಎಲ್ಲ ಕರ್ಗೋಕ್ಕಿಂತ ಮುಂಚೆನೇ ಸ್ವಲ್ಪ ಸಾಲ್ಟು, ಲವಂಗ ಮತ್ತು
ಏಲಕ್ಕಿ ಎಲ್ಲನೂ ಹಾಕ್ಕೊಂಡು ಸ್ಟಾರ್ಟಿಂಗಲ್ಲೇ, ಅಂದರೆ ಬೆಣ್ಣೆ ಕರಗಿಬಿಡುತ್ತಲ್ಲ ಅವಾಗೇ ನಾನೆಲ್ಲ ಹಾಕ್ಕೊಬಿಡ್ತೀನಿ. ಅದಕ್ಕೆ ಸ್ವಲ್ಪ ವೀಳ್ಯದೆಲೆ ಕೂಡ ಹಾಕ್ಕೋಬೋದು, ಹಾಗೆ ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ಆ ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ ಏನೂ ಆ್ಯಡ್ ಮಾಡಿಲ್ಲ. ಹಾಗೆ ರಾತ್ರಿನೇ ಇಡ್ಲಿಗೂ ಕೂಡ ರುಬ್ಬಿ ಇಟ್ಕೊಂಡಿದ್ದೆ. ಇವಾಗ ಟೀ ನೋಡಿ, ನಾನು ಈ ಮೆಥಡಲ್ಲಿ ಮಾಡ್ತೀನಿ, ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಫಸ್ಟು ನೀರು, ನೀವೇನು ಸೇಮ್ ಮೆಷರ್ಮೆಂಟು, ಟೀ ಮಾಡೋಕ್ಕೂ ಮೊದಲು ನೀರು ಹಾಕ್ಕೋತೀವಲ್ಲ, ನೀರಿಗೆ ಶುಂಠಿ ಮತ್ತು ಏಲಕ್ಕಿ ಹಾಕ್ಕೊಳ್ಳಿ.
ಅದು ಕುದಿ ಬಂದಮೇಲೆ ಹಾಲು ಹಾಕ್ಕೋಬೇಕು.
ಇವಾಗ ನೋಡಿ ಉಕ್ಕು ಬರ್ತಾ ಇದೆ ಅಲ್ವಾ, ಈ ಟೈಮಲ್ಲಿ ನಾನು ಟೀ ಪೌಡರ್ ಹಾಕೋತೀನಿ. ನಿಮ್ಮ ಮನೇಲಿ ಏನು ಮೆಜರ್ಮೆಂಟಲ್ಲಿ ಮಾಡ್ತೀರಾ ಸೇಮ್ ಮೆಜರ್ಮೆಂಟೇ ಹಾಕಿದ್ರೂ ಮಾಡೋ ಮೆಥಡಲ್ಲಿ ಕೂಡ ಟೇಸ್ಟು ಚೇಂಜ್ ಆಗುತ್ತೆ ಅಂತ ನನಗೆ ಟೀ ನೋಡಿದ ಮೇಲೆ ಗೊತ್ತಾಗಿದ್ದು. ನೋಡಿ ಈಗ ಉಕ್ಕು ಬಂದಮೇಲೆ ನಾನು ಟೀ ಪೌಡರ್ ಹಾಕಿ ಒಂದು ನಿಮಿಷ ಅಷ್ಟು ನಾನು ಅದನ್ನು ಸ್ಪೂನಲ್ಲಿ ತಿರುಗಿಸ್ಕೊತೀನಿ ಅಷ್ಟೇ, ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಏಲಕ್ಕಿ ಕೂಡ ನೀವು ಸ್ಟಾರ್ಟಿಂಗಲ್ಲಿ ಹಾಕ್ಕೋಬೋದು. ನಾನು ಡೈಲಿ ಮಾಡೋದ್ರಿಂದ ಏಲಕ್ಕಿ ಹಾಕಲ್ಲ, ವಿನಯ್ಗೆ ಏಲಕ್ಕಿ ಫ್ಲೇವರ್ ಇಷ್ಟ ಆಗಲ್ಲ. ನೋಡಿ ಈ ಥರ ಕುದಿ ಬಂದಮೇಲೆ ನಾನು ಸಕ್ಕರೆ ಹಾಕ್ಕೊಂಡು ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಡ್ಲಿಗೆ ರೆಡಿ ಮಾಡಿಕೊಂಡೆ ನಾನು, ಇಡ್ಲಿ ಮಾಡೋಣ ಅಂತ.
ನನ್ನೊಬ್ಳಿಗೆ ನಾನು ಓಟ್ಸ್ ಮಾಡ್ಕೊಂಡಿದ್ದೆ, ಇಡ್ಲಿನ ಎಲ್ಲರಿಗೂ ಮಾಡಿದ್ದೆ.
ಲಡ್ಡು ಲಡ್ಡು ಹೇ ಲಡ್ಡು, ಆಯಿತಾ? ಏನಾಯಿತು? ಏನು? ಹಾಯ್ ಹೇಳು, ಹಾಯ್ ಹಾಯ್ ಹೇಳು ಲಡ್ಡು. ನೋಡಮ್ಮ ಇಲ್ಲಿ, ಹಾಯ್ ಹೇಳಿ. ಹೇ ಲಡ್ಡು, ಅಯ್ಯ ಗ್ಯಾ ಯಾ ಹಾಂ ಹಾಯ್ ಹೇಳ, ಹಾಯ್. ಹಾಂ ಹಾಂ. ಹಾಗೆ ಈವ್ನಿಂಗ್ ಕಾಲೇಜಿಂದ ಬರ್ತಾ ವಿನಯ್ ಶೇಂಗಾ ತಂದಿದ್ದರು. ತುಂಬ ಇಷ್ಟ ನನಗೆ ಶೇಂಗಾ, ಜೋಳ ಈ ಥರ ಎಲ್ಲ ತಿನ್ನೋಕ್ಕೆ. ಸೊ ಅವ್ರು ತಂದ ಸೆಕೆಂಡ್ಗೆ ಫಸ್ಟ್ ನಾನು ಶೇಂಗಾ ಬೇಯಿಸೋಕ್ಕಿಟ್ಟಿದ್ದೆ. ಹಾಗೆ ಮತ್ತೆ ಅಮೆಜಾನ್ನಲ್ಲಿ ನಾನು ಸೋಪಿನ ಪೌಡರು, ಚಿಯಾ ಸೀಡ್ಸು ಮತ್ತು ಉದ್ದಿನಬೇಳೆ ಖಾಲಿಯಾಗಿತ್ತು. ಸೊ ಅದನ್ನು ತರಿಸಿದ್ದೆ. ಆಲ್ಮೋಸ್ಟ್ ನನಗೆ ಒಂದೊಂದು ಎರಡೆರಡು ಐಟಮ್ಸ್ಗೆ ಅದು ಅಮೌಂಟು ಇಷ್ಟು ಫಿಲ್ ಆದರೆ ಅದು ತರಿಸ್ಕೊತೀನಿ. ಟೀ ನೋಡಿ ಮಾಡೋಕ್ಕಿಟ್ಟಿದ್ದೀನಿ ಈವ್ನಿಂಗಿಗೆ. ಸೇಮ್ ಅದೇ ರೀತಿಯೇ ನಾನು ಮಾಡೋದು, ಮಾರ್ನಿಂಗ್ ತೋರಿಸಿದ್ನಲ್ಲ ಅದೇ ಥರನೇ. ಫಸ್ಟ್ ಇವಾಗ ಶೇಂಗಾನ ಬೇಯಿಸ್ಕೊಂಡು ತಿನ್ಕೋತಾ ಟೀ ಕುಡಿಬೇಕು. ನೋಡಿ ಕಡಲೆ ಬೀಜ ತಿನ್ನಕ್ಕಂತ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಲ್ಲಿ. ಯಪ್ಪ ಎಲ್ಲ ಎಸ್ತಿರೋದು ನೋಡಿ ಅವನು, ಇಲ್ಲಿ ನೋಡಿ ಹೆಂಗೆ ಮಾಡ್ತಾನೆ ಅಂದರೆ. ಏಯ್ ನೀನು ಯಾಕೆ ಮಾಡ್ತಿದ್ಯಾ? ನೋಡಿ ಏನು ಮನೆ ಕ್ಲೀನ್ ಇಟ್ಕೊಳಕ್ಕಾಗತ್ತೆ ಈ ಥರ ಮಕ್ಕಳಿದ್ರೆ? ಹಾಂ, ಇವನ್ ಸಣ್ಣವನಂತೂ ತುಂಬ ಕಿತಾಪತಿ ಇದ್ದಾನೆ. ಲಡ್ಡು, ಏ ಲಡ್ಡು, ಲಡ್ಡುಮಾ. ಮನೇಲಿ ಏನಾದರೂ ತಿನ್ಬೇಕಂದ್ರೂ ತುಂಬ ತಲೆನೋವು ಆಗ್ಬಿಟ್ಟಿದೆ ಅವನಿಗೆ. ತಿನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ಎಸಿತಾನೆ, ಎಷ್ಟು ಹೇಳಿದ್ರು ಕೇಳಲ್ಲ. ಪಾಪ ಅವನು ತಿಂತಾ ಇದ್ದ, ಅವನಿಗೂ ಇದೇ ರೀತಿ ತೊಂದರೆ ಕೊಡ್ತಾನೆ. ಭುವಿಶ್ ತುಂಬ ಸಾಫ್ಟು, ಹೇಳಬೇಕಂದ್ರೆ ತುಂಬ ಮಾತಾಡ್ತಾನೆ ಅನ್ನೋದು ಬಿಟ್ಟರೆ ಇವನು ಅವನಿಗೇ ಬಿಡಲ್ಲ. ಆ ಥರ ಈ ಏಜ್ಗೆ ಆಡ್ತಾನೆ ಇನ್ನು 9 ತಿಂಗಳಿಗೆ. ಎಷ್ಟು ಕಷ್ಟ ಆಗುತ್ತೆ ಅಂದರೆ ಇವ್ನು ನೋಡ್ಕೊಳ್ಳೋದು, ತುಂಬ ತೀಟೆ ಮಾಡ್ತಾನೆ. ಅವನು ಎಷ್ಟು ಸುಧಾರ್ಸೋಕ್ಕೋದ್ರೂ ಅವನಿಗೆ ಹೊಡಿಯೋದು ಎಲ್ಲ ಮಾಡ್ತಾನೆ ಈಗಲೇ.
ನೋಡಿ, ನಾನು ತಟ್ಟೆಯಿಂದ ಬರ್ತಿದ್ದಾನೆ ನಿಂತ್ಕೊಂಡು. ನಿಜ ಏನಾದರೂ ತಿನ್ನಬೇಕು ಅಂದರೆ ಯಪ್ಪಾ, ಇಲ್ಲಿ ನೋಡಿ ಅವನ ಖುಷಿ. ಅಷ್ಟು ಅಲ್ಲಿಂದ ಕಷ್ಟಪಟ್ಟು ನಿಂತ್ಕೊಂಡು ಬಂದಿದ್ದಾನೆ ಇದನ್ನೆಲ್ಲ ಗಲೀಜು ಮಾಡೋಕ್ಕೆ. ಇಲ್ಲಿ ಮೇಲೆ ಇಟ್ಕೊಂಡು ತಿಂದರೂ ಬಿಡಲ್ಲ ಅವನು. ಏ ಸುಮ್ಮನಿರ್ಮಾ. ಏನು ಮಾಡ್ತಾನೆ ಮಗನೇ ಅವನು ನಂಬರ್ 1? ನೋಡಿ ತೆಗೆದು ತೆಳಗೆ ಎಸೆಯೋದ್ರಲ್ಲಿ ಎಷ್ಟು ಖುಷಿ ನೋಡಿ ಅವನಿಗೆ. ಬೀಳ್ತೀನಿ ಅನ್ನೋದು ಗೊತ್ತು, ಗಟ್ಟಿಯಾಗಿ ಬೇರೆ ಹಿಡಿತಾನೆ. ಇವತ್ತು ನಾವು ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ. ಏನಾಯ್ತಂದರೆ ವಿಡಿಯೋ ಕವರ್ ಮಾಡ್ಕೋಬೇಕಂತ ಫೋನ್ ತೊಗೊಂಡೋಗಿ ಮಗು ಎತ್ಕೋಬೇಕಂದ್ಬಿಟ್ಟು ಕಾರಲ್ಲಿ ಫೋನ್ ಬಿಟ್ಬಿಟ್ಟು ಶಾಪ್ ಒಳಗೆ ಹೋದ್ವಿ. ಕಾರ್ ಎಲ್ಲೋ ನಿಲ್ಲಿಸ್ಬಿಟ್ಟು ನಾವೆಲ್ಲೋ ಹೋಗಿದ್ರಿಂದ ಏನೂ ವಿಡಿಯೋ ಕವರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾವು ಹೋಗಿದ್ದಂದರೆ ಪಾಪು ನನ್ನ ತಮ್ಮನಿಗೆ ಮಗು ಆಗಿತ್ತು ಅನ್ನಲ್ಲ, ಅವನಿಗೆ ಬಟ್ಟೆ ತೊಗೊಳಕ್ಕೋಸ್ಕರ ಹೋಗಿದ್ವಿ ನಾವು. ಆಗ ಫಸ್ಟ್ ಬೇರೆ ಕಡೆ ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ. ಬಟ್ ಈ ಸರಿ ಹೋಗಿದ್ದು ವಿಶಾಲ್ ಮಾರ್ಟಲ್ಲಿ ತುಂಬ ಚೆನ್ನಾಗಿ ಯೂಸ್ ಕಲೆಕ್ಷನ್ಸ್ ಇತ್ತು. ಸೊ ಹಾಗಾಗಿ ಹೋಗೋಣ ಬಂದಮೇಲೆ ಅಂತ ಹೇಳಿದರು. ಇವತ್ತು ಹೋಗಿದ್ವಿ, ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಒಂದಷ್ಟು ಪರ್ಚೇಸ್ ಮಾಡಿದೆ, ತುಂಬ ಚೆನ್ನಾಗಿದ್ದಾವೆ. ನಾನು ಸುಮ್ಮನೆ ಅನ್ನೆಸೆಸರಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ನಂಗೆ ರೆಗ್ಯುಲರಾಗಿ ಏನು ಬೇಕು, ನಾನು ಆಫೀಸ್ ನಾನೆಲ್ಲೂ ಹೊರಗಡೆ ಹೋಗಲ್ಲ ಅಲ್ಲ, ವರ್ಕ್ ಹೋಗೋರಾದರೆ ತುಂಬ ಅದಕ್ಕೆ ಯೂಸ್ ಆಗೋಂಥ ತೊಗೋಬೋದು. ಬಟ್ ನಾನು ಸುಮ್ಮನೆ ಅದನ್ನು ತೊಗೊಂಡು ತೊಗೊಂಡು ಇಟ್ಕೊಂಡು ಮತ್ತೆ ತುಂಬ ದಿನ ಆದಮೇಲೆ ಅದು ಬೇಜಾರಾಗ್ಬಿಡುತ್ತೆ ನೋಡಿ ನೋಡಿ. ಸೊ ಹಾಗಾಗಿ ಏನು ಮಾಡಿದ್ದೀನಿ, ಏನು ಬೇಕು ನನಗೆ ರೆಗ್ಯುಲರ್ ಯೂಸ್ಗೆ ಅದನ್ನಷ್ಟೇ ತೊಗೊಂಬಂದಿದ್ದೀನಿ. ಏನೇನು ತೊಗೊಂಬಂದಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಅಂದರೆ ವಿಶಾಲ್ ಮಾರ್ಟಲ್ಲಿ ಓಕೆ, ತುಂಬ ವರ್ತಿದೆ ಅಂತ ಅನ್ನಿಸ್ತು. ಇವಾಗ ನಾನು ಹಾಕೊಂಡಿರೋ ಟೀ ಶರ್ಟ್ ಕೂಡ ಅಲ್ಲಿಂದನೇ ತೊಗೊಂಡು ಬಂದಿದ್ದು. ಸೊ ಬಂದಮೇಲೆ ಟ್ರಯಲ್ ಮಾಡೋಣ ಅಂತ ಹಾಕೊಂಡಿದ್ದೆ. ಸೊ ಹಾಗೆ ವಿಡಿಯೋನ ಮಾಡ್ತಾಯಿದ್ದೆ. ಈಗ ನಾನು ತಂದಿರೋ ಟೀ ಶರ್ಟು ಕೂಡ ತೊಗೊಂಡಿದ್ದು ಬಂದು ಇದು 160 ರುಪೀಸ್, ಅಂದರೆ 159. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ರೆಗ್ಯುಲರ್ ವೇರ್ಗೆ ವರ್ತ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ತೊಗೊಂಡು ಬಂದೆ. ಬೇರೆ ಏನೇನು ತೊಗೊಂಡು ಬಂದೆ ಅಂತ ಶೇರ್ ಮಾಡ್ತೀನಿ. ಹಾಂ, ನಾನು ಒಂದು ಸ್ವಲ್ಪ ತೊಗೊಂಡು ಬಂದಿದ್ದೀನಿ, ಏನೇನು ಅಂತ ತೋರಿಸ್ತೀನಿ. ನೋಡೋಕ್ಕೆ ತುಂಬ ಜಾಸ್ತಿ ಅನಿಸುತ್ತೆ, ಬಟ್ ಜಾಸ್ತಿ ಪ್ರೈಸ್ ಏನಲ್ಲ.
ರೆಗ್ಯುಲರ್ ಮನೆಗೆ ಬೇಕಾಗಿರುವಂಥ ಟೀ ಶರ್ಟ್ಸು ತುಂಬ ಚೆನ್ನಾಗಿ ಸಿಗುತ್ತೆ ನಂಗಲ್ಲಿ. ನಾನು ಏನು ಮಾಡ್ತಿದ್ದೆ, ಎಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡಿಬಿಡ್ತಿದ್ದೆ. ಆನ್ಲೈನಲ್ಲಿ ಏನಿಲ್ಲ ಅಂದರೂ 200 ಅಲ್ಲ 250, 300 ರುಪೀಸ್ ಕೊಟ್ಟರು ಅಷ್ಟೊಂದು ಕ್ವಾಲಿಟಿ ಓಕೆ ಅನ್ನಿಸ್ತಾ ಇರಲಿಲ್ಲ. ಬಟ್ ನನಗಿಲ್ಲಿ ಚೆನ್ನಾಗಿದೆ ಅನ್ನಿಸ್ತಾ ಇತ್ತು. ನೋಡಿ, ಇದು T shirt light purple colour ಇದೆ ಇದು. ಎಲ್ಲನೂ ನಾನು ತೋರಿಸ್ತಾ ಇರೋ ಎಲ್ಲ ಟೀ ಶರ್ಟ್ಸು ಕೂಡ 159, ಅಂದರೆ 160 ರುಪೀಸೇ ಎಲ್ಲ ಟೀ ಶರ್ಟ್ಸು. ತುಂಬ ಚೆನ್ನಾಗಿದೆ. ರೆಗ್ಯುಲರ್ ಯೂಸ್ಗೆ ಓಕೆ ಚೆನ್ನಾಗಿರುತ್ತೆ ಅಂತ ನನಗೆ ಇದನ್ನು ತೊಗೊಂಡೆ. ಹಾಗೆ ಇದು ಕೂಡ ನಾನು ತೊಗೊಂಡಿರೋದೆಲ್ಲ ರೆಗ್ಯುಲರ್ ವೇರೆ. ಎಷ್ಟು? 3, 4, ಹಾಂ 4. ಮತ್ತು ಇವಾಗ ಹಾಕ್ಕೊಂಡಿದ್ದೀನಲ್ಲ ಅದೊಂದು ಒಟ್ಟು 5 ಟಿ ಶರ್ಟ್ ತೊಗೊಂಡೆ, ರೆಗ್ಯುಲರ್ಗೆ ಚೆನ್ನಾಗಿರತ್ತಂತೇಳಿ. ಹಾಗೆ ಒಂದು ಶಾರ್ಟ್ಸು. ಮೊದಲೆಲ್ಲ ನಾನು ಎಲ್ ಸೈಜಲ್ಲಿ ತೊಗೋತಾ ಇದ್ದೆ ಡ್ರೆಸ್ಸಸ್ಸು. ಈಗ ವೆಯ್ಟ್ ಲಾಸ್ ಮಾಡಿರೋದ್ರಿಂದ ನಾನು ಎಮ್ ಸೈಜಲ್ಲಿ ಡ್ರೆಸ್ ತೊಗೋತಾ ಇದ್ದೀನಿ. ಇದು ಕೂಡ ಚೆನ್ನಾಗಿದೆ, ಕಾಟನ್ನು ಬಂದು ನೀ ಇರುತ್ತಲ್ಲ ಆ ಲೆಂತ್ ಇದೆ ಇದು. ಇದ್ರ ಪ್ರೈಸ್ ಬಂದು 500, ಅಂದರೆ 499 ಇದೆ. ಚೆನ್ನಾಗಿದೆ ಅನ್ನಿಸ್ತು, ಕ್ವಾಲಿಟಿ ತುಂಬ ಸಾಫ್ಟಾಗಿದೆ. ಸೊ ಹಾಗಾಗಿ ಡಿಸೈನ್ ಕೂಡ ಇಷ್ಟ ಆಯಿತು, ಈ ಕಲರ್ ಕೂಡ ಇಷ್ಟ ಆಯಿತು, ತೊಗೊಂಡೆ. ನನ್ನ ದೊಡ್ಡ ಮಗನಿಗೆ ಭುವಿಶ್ಗೆ ಜೀನ್ಸ್ಗಳು ತುಂಬ ಚೆನ್ನಾಗಿದೆ. ಬೈ ಒನ್ ಗೆಟ್ ಒನ್ ಇತ್ತು, ಸೊ ಹಾಗಾಗಿ ತೊಗೊಂಡೆ. 600 ರೂಪಾಯಿ ಒಂದಿದೆ. ಸೊ ಬೈ ಒನ್ ತೊಗೊಂಡ್ರೆ ಬೈ ಗೆಟ್ ಒನ್ ಫ್ರೀ ಇತ್ತಲ್ವ, ಸೊ 300 ಒನ್ ಜೀನ್ಸ್ ಬೀಳುತ್ತೆ. ಚೆನ್ನಾಗಿದೆ. ಹೊರಗಡೆ ನಾವು ಮ್ಯಾಕ್ಸಲ್ಲಿ ತೊಗೋತಾ ಇದ್ವಿ ಇಷ್ಟು ದಿನ, ತುಂಬ ಕಾಸ್ಟ್ಲಿ ಅನಿಸೋದು. ವಿಶಾಲ್ ಮಾರ್ಟಲ್ಲಿ ತುಂಬ ವರ್ತ್ ಇದೆ ಅನ್ನಿಸ್ತು. ಇದೊಂದು ಟಾಪ್ ತೊಗೊಂಡೆ, ಚೆನ್ನಾಗಿದೆ ಅಂತ ನೋಡಿದ ತಕ್ಷಣ ಇಷ್ಟ ಆಯಿತು. ಇದ್ದಿದ್ದೆ ಒಂದೇ ಪೀಸು, ಅದು ಎಲ್ ಸೈಜ್ ಇದೆ. ಓಕೆ, ಇದು ಈ ಒಂದು ಡ್ರೆಸ್ಸಲ್ಲಿ ಎಲ್ ಸೈಜ್ ಕರೆಕ್ಟ್ ಆಗುತ್ತೆ ನಂಗೆ, ಜೀನ್ಸ್ ಅಲ್ವಾ. ಸೊ ಅದು ಡ್ರೆಸ್ಗಾದರೆ ಓಕೆ ಎಮ್ ಸೈಜು, ಇದು ನೀ ಈ ಸೈಜ್ಗೆ ಇದು ಚೆನ್ನಾಗಿದೆ. ಇದು ಬಂದು 300 ರುಪೀಸು. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಕಾಟನ್ ಅಲ್ವಾ, ಪ್ಯೂರ್ ಕಾಟನ್ ಇದೆ, ಚೆನ್ನಾಗಿದೆ ಡಿಸೈನ್ ಕಲರ್ ಎಲ್ಲ. ಹಾಗೆ ನನ್ನ ಹಸ್ಬೆಂಡ್ ಕೂಡ 2 ಶರ್ಟ್ ತೊಗೊಂಡ್ರು. ನಾನು ಯಾವಾಗ ಬೆಡ್ ರೆಸ್ಟ್ಗೆ ಹೇಳಿದ್ರಲ್ವ, ಸೊ ಆವತ್ತಿಂದ ಇವತ್ತಿನವರೆಗೂ ಆಲ್ಮೋಸ್ಟ್ ನನ್ನ ಪ್ರಕಾರ ನನ್ನ ಮೈದ್ನನ ಮದುವೆಯಲ್ಲಿ ಶಾಪಿಂಗ್ ಮಾಡಿದ್ಬಿಟ್ರೆ ತುಂಬ ದಿನ ಆಗಿತ್ತು. ಏನೇ ಬೇಕಾದರೆ ಸ್ವಲ್ಪ ಆನ್ಲೈನಲ್ಲಿ ತೊಗೋತಾ ಇದ್ದೆ ಅಷ್ಟೇ, ಬಿಟ್ಟರೆ ಶಾಪಿಂಗ್ ಅಂತ ಹೋಗಿರಲಿಲ್ಲ. ತುಂಬ ದಿನದ ಮೇಲೆ ಶಾಪಿಂಗ್ ಹೋಗಿದ್ದು, ಹಾಗಾಗಿ ಸ್ವಲ್ಪ ತೊಗೊಂಡು ಬಂದಿದ್ದೀನಿ ಅಷ್ಟೇ. ಏನು ಲಡ್ಡು, ಹಾಯ್ ಹೇಳು, ಹಾಯ್ ಹಾಯ್ ಹಾಯ್, ಹಿಂಗೆ ಹಾಯ್ ಹೇಳು, ಹಾಯ್ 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 ಹೇಳು, ಹಾಯ್.
ಭುವಿಶ್ ಹಾಯ್ ಹೇಳಮ್ಮ, ನೀನು ಎಷ್ಟು ದಿನ ಆಗಿದೆ ಗೊತ್ತಾ ಹಾಯ್ ಹೇಳಿಲ್ಲ ಯಾರಿಗೂ. ಚಿನಿಮಾ ಹಾಯ್ ಹಾಯ್ ಹೇಳಿ. ಹೇಗಿದ್ದೀರಾ ಎಲ್ಲ? ಅವನಿವಾಗ ಏನಂದರೆ ಫುಲ್ಲು TV. ಅವಾಗ ಸ್ವಲ್ಪ ವಿಡಿಯೋಗೆ ಬರೋನು, ಇವಾಗ ಸ್ವಲ್ಪ ದೊಡ್ಡವನಾಗ್ಬಿಟ್ಟಿದ್ದಾನೆ, ಫುಲ್ಲು ಕಾರ್ಟೂನ್ ನೋಡ್ತಿರ್ತಾನೆ.
ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye.